ತಮ್ಮ ಇದೆಲ್ಲ ಮಾಡ್ತಾನೆ.
ಶಿಲೆದೇ ಅದು. ಅದೇ, ಹಾಂ, ಎಲ್ಲ ಶಿಲೆದೇ ನೋಡಿ ಫ್ರೆಂಡ್ಸ್, ಇದೆಲ್ಲನೂ ಕೂಡ ಕೈಯಿಂದನೇ ಕೆತ್ತನೆ ಮಾಡಿರುವಂಥದ್ದು.
ಇದು ಕಿತ್ತು ಕಿತ್ತು ಇಟ್ಟಾನಲ್ಲೆಲ್ಲ. ಅಂಕಲ್ ಕಿತ್ತು.
ಅಷ್ಟು ಚಂದ, ಅದ್ಭುತ ಕಲೆ.
ನಮ್ಮ ಅಕ್ಕನ ಮಗ.
ನಾವು ಬಂದು ಅರ್ಧ ಗಂಟೆಲೇನೆ ಅಕ್ಕಿ ರೊಟ್ಟಿ ಎಲ್ಲ ರೆಡಿ ಮಾಡಿಬಿಟ್ಟಾರೆ.
ಇದೆ.
ಇಲ್ಲೆಂತ ಕೋಳಿ ಸುಕ್ಕ, ಚಿಕನ್ ಸುಕ್ಕ ನೋಡಿ ಎಷ್ಟು ಬೇಗ ಮಾಡಿದ್ರು ಅಲ್ಲ ಇವರು.
ಹ್ಞೂ.
ನೋಡಿ ಫ್ರೆಂಡ್ಸ್, ಇದು Vix ತುಳಸಿ ಗಿಡ.
ಅಷ್ಟೇ ದೊಡ್ಡ ಗಿಡ.
ನಾನು ಫಸ್ಟ್ ಟೈಮ್ ಟೇಸ್ಟ್ ಮಾಡಿದೆ.
ಅದ್ರ ಜಾಗನೇ ಅದು.
ಹೌದಾ?
ಅದು ಬಂದ್ ಮಲ್ಗೋದಲ್ಲೇ.
ಹಾಂ, ಓಡ್ ಬಂದು ಮಲ್ಗದೆ.
ಅದೇ.
ಇದೆಷ್ಟನೇ ಭಾವನ ಮನೆ?
ಯಾವುದು?
ಇದು ಎರಡನೇ ಭಾವನ ಮನೆಯಾ?
ಇದು ಎರಡನೇ.
ಈ ಭಾವನೆ ದೊಡ್ಡವರಲ್ಲ, ಹಿರಿಯವರು.
ಇವರು ಹಿರಿಯವರು.
ಇದು ಎರಡನೇ ಭಾವನ ಮನೆ.
ಈಗ ಮತ್ತೆ ದಾರಿ ಮೇಲೆ ಇವ್ರ ತಂಗಿ ಮನೆ ಒಂದದ ಮತ್ತೆ.
ಅದು ಅಲ್ಲಿ ಮತ್ತೆ ಎಂತ?
ಅಲ್ಲ, ತರಕಾರಿ ಎಲ್ಲ ಮಾಡ್ಯಾರ ಅಲ್ಲಿ. ಆಮೇಲೆ ಹೋಗುವನೆ. ನೋಡಿ ಹೂವಿನ ಗಿಡ ನೋಡಿ, ಎಲ್ಲರ ಮನೆಯಲ್ಲೂ ಮಾಡ್ಯಾರ. ಅವಿದೆಂಥ ಕಲರ್ ಕಲರ್ ಅದಲ್ಲ, ಸೂಪರ್ ಆಗತ್ತೆ.
ಹೂಯ್,
ಎಷ್ಟು ಚಂದ.
ಇದು ಬೇಕಾದ್ರೆ
ಇಲ್ಲ.
ಒಣಮೀನು ಇವರೇ ಮಾಡಂದ ಇದು
ಹಾಂ,
ಹಾಂ ಹಾಂ.
ಹಿಡ್ಕ ಬಂದೆ. ಹಾಂ
ತಗೊಬಂದು ಒಣಸಿದ್ದದು. ಹಾಂ,
ಹಾಂ ಹಾಂ, ಉಪ್ಪು ಹಾಕೋ ಮೆಣಸು.
ಈ ಕುನ್ನಿ ಗಿನ್ನಿ ಯಾವುದು ನೋಡುದಿಲ್ವಾ ಅದನ್ನ?
ವಾವ್, ಗುಲಾಬಿ ಗಿಡ ನೋಡಿ ಫ್ರೆಂಡ್ಸ್, ಎಷ್ಟು ಚಂದ ಇದೆ ಇದು ಮಾತ್ರ.
ಅಲ್ಲ, ಕುನ್ನಿ ಕುನ್ನಿ ನೋಡುದಿಲ್ವಾ ಅದನ್ನ? ಹೌದಾ?
ಚಂದ ಅದಲ್ಲ ಸುಜಾತಕ್ಕ, ಒಂದು ಗಿಡ ತಗೊಂಡು ಹೋಗೋಣ. ತೊಂಡೆಕಾಯಿ ಬಳ್ಳಿ ನೋಡಿ.
ಸಿಕ್ತೇನು?
ಗುರ್ಸು
ಸಿಕ್ತೇನು?
ಚೆನ್ನಾಗಿ ಬಾವು ಸಿಗ್ಲಿಲ್ಲ. ನಂಗೆ ಗೊತ್ತಿತ್ತು ನಂಗೆ. ಸುಟ್ಟೋಗಿತ್ತು ಆಗ.
ಹಾಂ,
ಮಗ ಮಂಗಳೂರಿದ್ದ, ಫಾರ್ಮಸಿ ಮಾಡ್ತಾರೆ.
ಅಲ್ವಪ್ಪ ವಿನಾಯಕ, ಅಷ್ಟು ಮನೆ ಯಾರ್ದಂದ್ರೆ?
ತಮ್ಗೊಂದ್ಸರಿ ಹಾಯ್ ಹಾಕಿ ಬರ್ತೀವಿ.
ಬರ ತಮ್ಮ, ನಿಮ್ಮನೆ ತೋಟ ಎಲ್ಲ ತೋರಿಸ್ಲಕ್ಕು.
Honnavar lifestyle ನೋಡೋಳು, ಒಂದು ಲೈಕ್ ಕೊಡೋಳು.
ಹ್ಞೂ, ಅದೇ ಇಲ್ಲಿ ಅರ್ಶಿನ ಮಾಡ್ಯಾರ ಇದರಲ್ಲಿ ಅರಿಶಿನ ನೋಡಿ, ಮೂಲಂಗಿ, ಹರಿವೆ ಬೀಜ ಎಲ್ಲ ಹಾಕಿದ್ದಾರೆ ಇವರು. ಈ ಥರ ಮಾಡಿದ್ದಾರೆ ನೋಡಿ, ಸ್ಟೆಪ್ ಮಾಡಿ ಸುತ್ತಲೂ ನೀರು ಹಾಕೋದು ಇದು.
ಹರ್ವಿ ಎಲ್ಲರೂ ಮೂಲಂಗಿ ಮಾಡ್ರಿ.
ಅದೇ ಇದು ಗೆಣಸು.
ಹ್ಞೂ.
Honnavar lifestyle ನೋಡ್ಬೇಕಂತೆ.
Honnavar lifestyle YouTube ಚಾನಲ್ನ ನೋಡಬೇಕು. ನಿನ್ನ ಹೆಸರು ಹೇಳು. ಪ್ರಸನ್ನ. ಪ್ರಸನ್ನ ಎಂಥವರು ಗರಡಿ ಬೈಲ್ ಹತ್ತಿರ ಆಯ್ತದಲ್ಲ?
ಇದು ಹಬ್ಬಳ್ಳಿ.
ಅಬ್ಬಳ್ಳಿ, ಅಬ್ಬೊಳ್ಳಿ, ಅಬ್ಬೊಳ್ಳಿ,
ಹುಬ್ಬಳ್ಳಿ ಅಲ್ಲ, ಹಬ್ಬಳ್ಳಿ.
ಅಬ್ಬೊಳ್ಳಿ. ಇಲ್ಲಿ ಫಾಲ್ಸ್ ಎಲ್ಲ ಅದೆಲ್ಲ ಎಷ್ಟು ದೂರ ಆಗ್ತದೆ? ಹೌದಾ? ನೀನು ಹೋಗ್ಲಿಲ್ವ ಇನ್ನುವ? ಹಾಂ ಹಾಂ.
4 ಕಿಲೋಮೀಟರ್ ಆಗುತ್ತೆ.
ನಡ್ಕೊಂಡು ಹೋಗ್ಬೇಕಾ ಹಿಂಗೆ ಬೈಕಲ್ಲಿ ಹೋಗೋದಾ? ನಡ್ಕೊಂಡು ಹೋಗೋದಾ ಎಲ್ಲ?
ಮೊನ್ನೆ ಇವರು ಹೋಗಿರಂತಲ್ಲ.
ಇವ್ರ ಮನೆ ಹಸುಗಳನ್ನ ನೋಡೋಣ ನೋಡಿ. ಎಂತರ್ನ ಎಂಥದ್ದು ವಿಟಮಿನ್ ಸೊಪ್ಪ? ವಿಟಮಿನ್ ಸೊಪ್ಪಲ್ಲ.
ಚಲೋ ಆಯ್ತದ, ಚಲೋ.
ಇದ್ರ ಗಿಡ ನೆಡೋದಾ ಅಥವಾ ಟೊಂಕಿನ ನೆಡೋದಾ? ಇದು ಎಲ್ಲ ಇದರಲ್ಲೆಲ್ಲ ಮಿಕ್ಸ್ ವಿಟಮಿನ್ಸ್ ಇರ್ತದೆ.
ಹೌದಾ? ಇದು ಇದು ಮತ್ತೆ ಇದಾಗಿ
ಎಂತ ಬೀಜ?
ಇದು ತಿಂತಾರ?
ಬೀಜನ ಫ್ಲವರ ಎಂಥದ್ದು ಇದು? ಹೂವು ಬೀಜನ?
ಬೀಜ, ಹಣ್ಣು.
ಫ್ರೆಂಡ್ಸ್ ನೀವೇ ಕಾಮೆಂಟ್ ಮಾಡಿ, ಇಲ್ಲಿ ಯಾರಿಗೂ ಗೊತ್ತಿಲ್ಲ ಇದು ಬೀಜನ ಹೂವು ಎಂಥದ್ದು ಅಂತ.
ಹೂವಲ್ಲದ ಹಣ್ಣು.
ತೆಗಿಲಿಕ್ಕಾಗದೆ.
ಅದು ಏನಾಗುತ್ತೆ ಕೇಳಿದ್ರೆ ಇಲ್ಲಿ
ಯಾರು ನಮ್ಮಲ್ಲಿ ನೋಡ್ರಲ್ಲ, ನಮ್ಮ ಗ್ರೂಪಲ್ಲಿ.
ಅಲ್ಲೂ ಮಕ್ಕಳು.
ಯಾವಾಗ?
ಅಲ್ಲಿ ಚಾ ಶರ್ಬತ್ತು ಕಷಾಯ ಎಲ್ಲ ಕುಡ್ಕೊ ಬಂದರು.
ಮತ್ತೆ ಈಗ ಬೇಡ ಆಗ್ತಾ ಈಗ.
ದೇವ್ರೇನು ಮಾಡಬೇಡ, ಅಲ್ಲಿ ಚಿಕನ್ ಮಾಡ್ತಾವ್ರ. ತಮ್ಮ ಇದೆಲ್ಲ ಮಾಡ್ತಾನೆ ನಾನು.
ಹ್ಞೂ ಎಂತ ಶಿಲ್ಪಿ ಕೆಲಸ ಮಾಡ್ತಾರಾ?
ಶಿಲ್ಪಿ ಕಟ್ಗಿದ ಇದ್ರದ ಎಂಥದ್ದು ಮಾಡಿ.
ಶಿಲೆದೇ ಅದು. ಎಂದೆ ಹಾಂ, ಎಲ್ಲ ಶಿಲೆದೇ.
ಇದು ಕೆತ್ತು ಕೆತ್ತು ಇಟ್ಟಾನೆಲ್ಲ. ಅಂಕಲ್ ಕೆತ್ತದಂತ.
ಕೆತ್ತಿಸ್ತಾನೆ ತಮ್ಮ, ಬರ ಕೆತ್ತ.
ಇಲ್ಲಿ ಬಾ, ಇಲ್ಲಿ ಬಾ, ವಿಡಿಯೋ ಮಾಡು.
ಶಿಲ್ಪಿ ಹಾಂ ಇರ್ಬೇಕು ಅಲ್ಲ.
ತಮ್ಮ ಮಾಡಿದ್ದದು.
ಬಾರ, ಒಂದು ವಿಡಿಯೋ ಮಾಡು, ಬರ.
ತಮ್ಮ ಮಾಡಿದ್ದು. ಹೌದಾ?
ಇಲ್ಲಿ ಬಾ ಹೇಳ್ತ ನಿಂಗೆ. ಒಂದ್ಸರಿ ಇದು ಮಾಡು ಬಾ.
ಅದು ಫಸ್ಟ್ ಪೆನ್ನಲ್ಲೆಲ್ಲ ಮಾರ್ಕ್ ಮಾಡಿಟ್ಟಾನೆ ನೋಡಿ ಅದ್ರ ಮೇಲೆ.
ಹ್ಞೂ ಹ್ಞೂ ಅಲ್ಲಿ ಜಸ್ಟ್ ಸ್ಟಾರ್ಟ್.
ಹಾಂ,
ಒಂದು ಇದ್ರದ್ದು ಶನಿದ ಕೊಟ್ಟು ಬಂದ.
ಶನಿದ ಅವ ಎಂತ ಎಲ್ಲ ಎಷ್ಟು ವರ್ಷದಿಂದ ಮಾಡ್ತಾನೆ?
ಒಂದು 2 ವರ್ಷ ಆಯಿತು.
ಇಲ್ಲ ಹೊರಗಡೆ ಕಲ್ತ್ಕೊ ಬರಕ್ಕೆ ಹೋಗಿದ್ನ?
ಇದು ಬೆಂಗಳೂರಲ್ಲಿ, ಬೆಂಗಳೂರು ಬೆಂಗಳೂರು.
ಮಂಗಳೂರಲ್ಲಿ, ಬೆಂಗಳೂರು ದೇವಸ್ಥಾನದ್ದು ಅಥವಾ ಈ ಥರ?
ಬೆಂಗಳೂರು.
ಹ್ಞೂ, ಮತ್ತೆ ಕೆಲಸ ಮಾಡ್ತಾರೆ.
ಹಾಂ ಹಾಂ
ಇದೆಲ್ಲಿ ಕೊಡುದೀಗ?
ಈಗ ಎಲ್ಲ ಈಗ ಹಗಲಕ್ಕೆ ಇವತ್ತು ರಜೆ,
ಹ್ಞೂ
ಹಾಂ
ಅಲ್ಲಿ ಮಿರ್ಜಂಡಲ್ಲಿ ಮಾಡ್ತಾನೆ ಅಂಗಡಿಯಲ್ಲಿ.
ಹ್ಞೂ
ಹಾಂ.
ಒಂದು ಮನೆ ತನಕ ಹಗಲಲ್ಲಿ ಮಾಡ್ತಾ, ರಾತ್ರಿ ಟೈಮ್ ಸಿಕ್ಕಾಗ ಇಲ್ಲಿ ಬರ್ತಾರೆ.
ಹ್ಞೂ.
ಇಲ್ಲಿ ಮಾಡ್ತಲ್ಲ
ಹ್ಞೂ.
ಎಂತ ಕಲ್ಲು, ಎಂತ ಕಲ್ಲು,
ಶಿಲೆದು.
ಕಲ್ಲು.
ಹಾಂ, ಪೂಜೆ ಮಾಡೋದು.
ಇದೇ ಕಡೆ ನೀವು ಪೂಜೆ ಮಾಡೋದು?
ಈಗ ಅದು ಬೆಳ್ಳಗೆ ಕಾಣ್ತದೆ, ಅದು ಅವ್ರು ಕೆಲಸ ಮಾಡ್ತಿದ್ದದ್ದು.
ಹ್ಞೂ,
ಈಗ ಅದಕ್ಕೆ ಎಣ್ಣೆ ಅಥವಾ ನೀರು ಬಿದ್ದರೆ ಕಪ್ಪಾಗ್ತದೆ.
ಪಾಲಿಶು ಕಪ್ಪಾಯ್ತದಲ್ಲ.
ಅಲ್ಲ, ಅದು ನೋಡಿ ರೇಟು ನೀರು ತಾಗ
ಹಾಂ ಹೌದೌದು,
ಇದು ಹೆಂಗೆ ಎಂತ ಕಲೆ ನೋಡಲ್ಲ ಇದು.
ಅದೇ.
ಬಾಬಣ್ಣ ಮನೆ
ಅವನು ಕಟ್ಟಿಗೆದೆ.
ಎಲ್ಲ
ಕಟ್ಟಿಗೆ ಕಟ್ಟಿಗೆ ಅಲ್ಲಿ ಒಳಗದೆ ಎರಡು ಮೂರು ಮೂರ್ತಿ ಮಾಡೋದು ನೋಡಿ ಹೆಂಗದೆ
ಕಟ್ಟಿಗೆದು ಮಾಡ್ತಾರೆ.
ತಗೊಂಬ.
ಬಾಬಣ್ಣ ಮನೆ ಕಟ್ಟಿಗೆ ಎಲ್ಲ ಅದು ಇದಕ್ಕೆ ಹೋಗ್ತಿತ್ತಲ್ಲ ಮೊದಲು.
ಇಲ್ಲ, ಕಟ್ಟಿಗೆದ ಒಂದು ಶಿಲೆದಲ್ವೇ ಅವನು ಇದ್ರಲ್ಲೇ ಗೊತ್ತಿಲ್ಲ ಪ್ರಶಾಂತ್.
ಹೌದು. ಹಾಂ ಹಾಂ, ಹಾಂ, ಅವ ಇದು ಕಲೀಲಿಲ್ಲ.
ಅಂಗಳಕ್ಕೆಲ್ಲ ಸಗಣಿ ಓಡಿಸಿದ್ದಾರೆ ನೋಡಿ. ಬಾಬಾ ಮತ್ತೆಲ್ಲ ಹೊಂಟ್ರು. ಬಾಬಾ ಫುಲ್ ನಮ್ಮ ಥರನೇ. ಹಾಂ, ತೋಟ ಎಲ್ಲ ತಿರ್ಗೋ ಖುಷಿನೇ.
ಗೊತ್ತಾಗೋದಿಲ್ಲ ಹೇಳಿ ಗೊತ್ತಾಯ್ತು ಅದಕ್ಕೆ.
ಪಕ್ಕ ಗೊತ್ತದೆ. ಹಾಂ, ಇಲ್ಲೊಂದು ಸುಜಿತಕ್ಕ ಕಟ್ಗಿಂದ ಮಾಡಂದು.
ಇಲ್ಲೇ ಗುರು ಗುರು ಅಂತ
ಇದು ನೀವು ಇಂಥ ಆರ್ಡ್ರ್ ತಗೊಂಡು ಮಾಡಂದ ಅಥವಾ ನೀವೇ ಹಿಂಗೆ ಸುಮ್ಮನೆ ಮಾಡಿ?
ಅವ ಖಾಲಿ ಇಲ್ಲ ಬಂದು ಕೂತ್ಕೊಂತದೆ, ಬಿದ್ದಿದ್ದ ಕಟ್ಟಿಗೆ ಇಟ್ಕೊಂಡು.
ಹಾಂ, ಚಂದಾಗದಲ್ಲ.
ಎಷ್ಟು ಚಂದ ಮಾಡಿದ್ದಾನೆ.
ನೀವು ಇದನ್ನ ಇಲ್ಲೆಲ್ಲರೂ ಕಿಟಕಿ ಮೇಲೆಲ್ಲರೂ ಇಡ್ಬೋದಪ್ಪ.
ಧೂಳು ಧೂಳಾಗಿದೆ ಅಲ್ಲ ಅದು.
ಅದೇ
ಬದಿಗೆ
ಅದು ಇದ್ರದ್ದು ವ್ಯಾಲ್ಯೂ ಎಷ್ಟು ಹೇಳೋದು ಗೊತ್ತಿಲ್ಲ, ಹೆಂಗೆ ಗೊತ್ತಾಗಿದ್ದಾರೆ
ಅದೇಯ.
ದಾರಿಯಲ್ಲಿ
ಮಾಡೋದು ಎಷ್ಟು ತ್ರಾಸದು. ಒಂದಿಷ್ಟು ಸಣ್ಣ ಮೂರ್ತಿ ಅದು
ಅದೇ ಮಾಡು ಅದು ಸತತ್ ನೋಡಿ.
ದಿನ ಇಲ್ಲ ಈಗ ನಿಮ್ಮೂರಿನಾಗೆ
ಅದು ಕೊಡಿ ಸುಜಿತಕ್ಕ, ಅದ್ರ ಕೊಡಿ. ಎಷ್ಟು ಚಂದಾಗದೆ, ಹಾಗೆ ಹಿಡ್ಕೊಂಡು ತೋರಿಸ್ಬೇಡಿ.
ಸಿಕ್ಕಾಪಟ್ಟೆ.
ಚಂದ ಮಾಡಿ ವರ್ಷ ಒಂದು ಪ್ಲಾಸ್ಟಿಕ್ ಕೊಟ್ಟು ಹಾಕಿಡು ಕರೆ ಮಾರಾಟಕ್ಕೆ ಹೋಯ್ತದ ಕಲರ್.
ಹೌದು ಹೌದು. ಇದು 2000, 3000, 5000, 10,000 ಅಂತಾರೆ ಒಂದೊಂದು ಇದಕ್ಕೆ ಮೂರ್ತಿಗೆ.
ಅಲ್ಲ, ಮೂರ್ತಿ ಕೆತ್ಕೊಡೋದು ರಾಶಿ ಮತ್ತು ಯಾರು ಮಾಡೋದು. ಈಗ ಅದೇನ ಹೇಳ್ತೀವಿ, ಕಟ್ಗೆ ಜನ ಕೂಡ ಬೇಜಾರು
ಓ ಎಂತ ಇದು ಹಿಂಗ್ ಬೇಕು.
ನೋಡಿ ಫ್ರೆಂಡ್ಸ್, ಇದೆಲ್ಲನೂ ಕೂಡ ಕೈಯಿಂದನೇ ಕೆತ್ತನೆ ಮಾಡಿರುವಂಥದ್ದು. ಅಷ್ಟು ಚಂದ ಅದ್ಭುತ ಕಲೆ.
ಬರೋ ಗೊತ್ತಿಲ್ಲ.
ನಮ್ಮ ಅಕ್ಕನ ಮಗ ಸುಮಂತ್ ನಾಯ್ಕ್, ಸುಮಂತ್ ವಿನಾಯಕ್ ನಾಯ್ಕ್.
ಅವರು ಸುಮಂತ್ ನಾಯ್ಕ್, ನಮ್ಮ ಅಕ್ಕನ ಮಗ, ಅವರ ಕಲೆ.
ಮತ್ತು ಬಿಡು ಸಾಮಾನು ಕೊಟ್ಟ ನೋಡೋದು ಎಲ್ಲಿಟ್ಟು ನಾನು.
ಬೇಜಾರು ಮಾಡ್ಕೊಂಬೇಡಿ. ಇವರು ನಮ್ಮ ದೊಡ್ಡ ಅಕ್ಕ ಸವಿತಕ್ಕ ಅಂತಲ್ಲ, ಆಮೇಲೆ ಮಗಳು ಸುಚಿತ್ರ. ನೋಡಿ, ಇವರು ನಮ್ಮ ಥರದ ಅಕ್ಕಿ ರೊಟ್ಟಿ ಎಲ್ಲ ಮಾಡ್ತಾ ಇದ್ದಾರೆ.
ಇದು ಮಾಡುವ, ಇದು ಹಾಕ್ಬೇಡ.
ಇಲ್ಲ ಬೇಡ,
ಅರ್ಧ ಗಂಟೆಯಲ್ಲಿ ನೋಡಿ ಅಕ್ಕಿ ರೊಟ್ಟಿ ಹೆಂಗೆ ರೆಡಿ ಮಾಡಿದ್ದಾರೆ ಅಂತ.
ತಗೋ ಬಾ, ಒಳಗೆ ಬಾ.
ನಾವು ಬಂದು ಅರ್ಧ ಗಂಟೆಲೇನೆ ಅಕ್ಕಿ ರೊಟ್ಟಿ ಎಲ್ಲ ರೆಡಿ ಮಾಡಿಬಿಟ್ಟಾರೆ.
ಆದ್ಮೇಲೆ ರೆಡಿ ಆಯಿತು.
ಎಮ್ಮೆ ದೇ.
ಇಲ್ಲೆಂತ ಕೋಳಿ ಸುಕ್ಕ, ಚಿಕನ್ ಸುಕ್ಕ ನೋಡಿ ಎಷ್ಟು ಬೇಗ ಮಾಡಿದ್ರು ಅಲ್ಲ ಇವರು. ಎಲ್ಲ ರೆಡಿಮೇಡ್ ಮಸಾಲೆ ಇಟ್ಕೊಂಡಿರ ಎಂತ ಕತೆ.
ಮಸಾಲೆ
ಅಮ್ಮ ಮಗಳು ಫಾಸ್ಟ್ ಅವರೇ.
ನೀರಾಗೋಯ್ತು ಈಗ.
ಹಾಗೆ ಇವ್ರ ಮನೆ ಕೊಟ್ಟಿಗೆ ಬಂದ್ವಿ.
ಮಸ್ತಿ ಮಾಡ್ತದ.
ಕರಿಕಲಮ್ನವ್ರ ಮನೆಯಿಂದ ತಂದಿರುವಂಥ ಹಸುವಂತೆ ನೋಡಿ ಇದು.
ಅದ್ರ ಕರ ಎರಡು ಅಲ್ಲದೆ ಮೂರು ಕರ ನಾಲ್ಕು ಎರಡು ಕರ ಬೀಜ ಮಾಡುವ.
ಹೌದಾ? ಇದು ಒಳಗೆ ಹೋದ್ರೆ ಎಂತ ಮಾಡೋದಿಲ್ಲ ಇಲ್ಲಿ ಹತ್ತಿದ್ರೆ?
ಇಲ್ಲ ಎಂತ ಮಾಡೋದಿಲ್ಲ.
ಮತ್ತೆ ಮಸ್ತಿ ಮಾಡುದು ಅದು.
ಇದೇ ಆಗಿತ್ತು ಅದೀಗ ಸೊಂಪಾಗದೆ, ಏನು ತೊಂದರೆ ಇಲ್ಲ, ಹಾರಾಟೋದಿಲ್ಲ. ಏ ಬರ್ರಿ ಈ ಕಡೆ ಈಚೆ ಬರ್ರಿ ಬಾ.
ಅದು ಮತ್ತೊಂದು ಅದಕ್ಕರನ.
ಹಾಂ ಹಾಂ, ಅದು ಆಕಳ, ಅದು ಫಸ್ಟ್ ತಂದು ಆಕಳಾಗಿತ್ತು. ಇತ್ತೊಂದು 4 ವರ್ಷ ತೀರ್ಸಾಕ್ತೇನೆ ಬೇಕಾದ್ರೆ.
ಬೇಡ ಬೇಡ ಪಾಪ ಸಾಕು ಹಂಗೆ ಇರಲಿ, ನೀವು ಹೋಗಿ.
ಆಕಳ.
ಇದೇ ಬಾ.
ಹ್ಞೂ
ಕರಿಕಲಮ್ನವ್ರ ಮನೆಯಿಂದ ತಂದಂತೆ.
ಏಯ್ ಈ ಕಡೆ ಈ ಕಡೆ ಬಾ.
ಬಾ ಮಗ, ಇಲ್ಲಿ ಬಾ ಮಗ, ಈಗ
ಹೇಳಿ ಬಾ ಬಾ ಈಚೆ ಬಾ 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 ತಿರಿಕ ಬಾ.
ಬೇಡ ಅಂತ ಅದಕ್ಕೆ.
ಅದು ಕೋಡಾಗ್ತದ, ಅದು ಹಿಂಗೆ ತಿರಿಕಂಡ್ರೆ ಆಚೆದು
ಹಾಂ ಹಾಂ, ಅದೇ ಬಂತು, ಇದು ಇದು ಬಂತು, ಇದು ಬಂತು.
ಹಾಂ, ಹಾಗಾಗಿ ಕೊಟ್ಟಿಗೆ ಬಗ್ಗೆ ಸಣ್ಣ
ಅದ್ರ ಜಾಗನೇ ಅದು.
ಹೌದಾ?
ಅದು ಬಂದು ಮಲ್ಗೋದಲ್ಲೇ ಐತಿ.
ಹಾಂ, ಓಡ್ ಬಂದು ಮಲ್ಗದೆ.
ಅದೇ ಕಿವಿ ಹಿಡೋದು ಕೋದನೆಗೆ.
ಹಾಂ ಹಾಂ, ಇದಕ್ಕೆ ತ್ರಾಸ ಕೊಡೋದು.
ಹಾ ಒಟ್ಟು ನಾ ಹಾಲು ಕರು ಅಲ್ಲಿವರೆಗೂ ಅದ್ರ ಕೆಲಸ ಅಲ್ಲೇ.
ಆಯ್ತು ಮಗ.
ಮುಸ್ತದೆ ಯಾರು ಇಲ್ಲ.
ಏ ವೈರಿ
ಓಹೋ ಹೋ ಹೋ ಹೋ.
ಹೇಳ್ತಾನೆ ನನ್ನ ಸೊಸೆ. ಹೌದಾ? ಅಮ್ಮನ ತಮ್ಮ ದೊಡ್ಡಮ್ಮಲ್ಲ ಅಪ್ಪಂದು ಹೆಂಡತಿ, ಅವ್ರ ತಮ್ಮ ಏನು ನೋಡಿದ್ರ ಆಗ ಒಂದು.
ಯಾರಮ್ಮಂತಮ್ಮ? ಹಾಂ ಹಾಂ, ಹೌದಾ? ಅಜ್ಜಿ ಮನೆ ಮಾವ ನಿಮ್ಗೆ ಹಂಗಾರೆ ಸುಜಾತಕ್ಕಗೆ.
ಹೌದು.
ಯಾವ ಊರು?
ಊರು 300.
ವಿಡಿಯೋ ಬೇಡ.
ಜಿಲ್ಲೆ 5600.
ಒಳ್ಳೆ
ಎಂತ?
ನೋಡಿ ಫ್ರೆಂಡ್ಸ್, ಇದು Vix ತುಳಸಿ ಗಿಡ.
ಅಷ್ಟೇ ದೊಡ್ಡ ಗಿಡ.
ನಾನು ಫಸ್ಟ್ ಟೈಮ್ ಟೇಸ್ಟ್ ಮಾಡಿದೆ.
ಅಂತಾನೆ.
ಸೇಮ್ Vix ಸ್ಮೆಲ್ಲೇ ಇರೋದು, ಚೆನ್ನಾಗಿದೆ.
ನಾ ಮನೆ ಹತ್ರ ನೀ ಬರ್ಬೇಕು, ನಾ ಬರ್ತೀನಿ.
ಒಂದು ದೊಡ್ಡ ಕೊಡಿ ಬಿಟ್ಟು ಹೋಗ್ತಾರೆ.
ಎಂತ ಇಂದ ಹುಟ್ಟುತ್ತದೆ ಅದು?
ಇಷ್ಟು ಹಣ್ಣು ಕೊಡಿದ್ರು ಹೋಗ್ತಾರೆ.
ಹುಟ್ಟುತ್ತದಲ್ಲ? ನೀವು ಎಲ್ಲಿಂದ ತಂದು ಮಾಡಿರಿ ಇದನ್ನ?
ಅದು ಭಟ್ರ ಮನಿಂದವ, ಅವ್ರು ಪೂಜೆಗೆ ತಕ ಬಂದಿರು ಒಂದು ಕೊಡಿನ, ಆ ತುಳಸಿ ಕೊಡಿ ತಕ ಬಂದು ಇಟ್ಟದ್ದು.
ಹ್ಞೂ ಹ್ಞೂ, ಹೌದಾ? ಹಾಂ.
ಅಲ್ಲ ಮಾಡ್ಕೊಟ್ಟು ಬೇಕಾ.
ಬಾಯ್ ಬಾಯ್ ಸುಚಿತ್ರಾ, ಬಾಯ್ ಬಾಯ್ ತಮ್ಮ, ಬಾಯ್ ಬಾಯ್.
ಬರುದಿಲ್ಲ ಅಂಗಡಿ. ಏ ಬಾರ, ಅಲ್ಲಿವರೆ ಬರ, ನಮ್ ಕಳ್ಸ್ಕೊಡೋದು ಬೇಡವನ್ನ ಮಾವನಂತ ಮತ್ತೆ ಸೊಸೆ ಹ್ಯಾಂಗ ಆಡ್ತಾವ ಎತ್ಕೊ ಬಂದ್ಕೊಡೋದು.
ಹ್ಞೂ, ಬಾಯ್ ಬಾಯ್.
ಬಾಯ್ ಬಾಯ್.
ಅಬ್ಬಳ್ಳಿ ಸವಿತಕ್ಕನ ಮನೆಯಲ್ಲಿ ಊಟ ಎಲ್ಲ ಮುಗಿಸ್ಕೊಂಡು ಸಂಜೆ ಒಂದು 4 ಗಂಟೆ ಅಷ್ಟೊತ್ತಿಗೆ ಕುಮಟಾ ಸುನೀತಕ್ಕನ ಮನೆಗೆ ಬಂದಿದ್ವಿ. ದೊಡ್ಡಪ್ಪನ ಎರಡನೇ ಮಗಳ ಮನೆ ಇದು. ಅಬ್ಬಳ್ಳಿಗೆ ಹೋಗೋ ಪ್ಲ್ಯಾನಿಂಗೇ ಇರಲಿಲ್ಲ, ಸಡನ್ನಾಗಿ ಫಿಕ್ಸ್ ಆಗಿ ಅಲ್ಲಿಗೆ ಹೋಗಾಗಾಯಿತು. ಹಾಗೆಯೇ ಸಾಯಂಕಾಲ ಇಲ್ಲಿ ನಮ್ಮ ವಿಸಿಟ್. ಮತ್ತು ಇಲ್ಲಿ ಊಟಕ್ಕೆಲ್ಲ ರೆಡಿ ಮಾಡಿ ಇಟ್ಬಿಟ್ಟಿದ್ರು, ನಾವೆಲ್ಲರೂ ಬರ್ತೀವಿ ಅಂತ ಅಂದ್ಬಿಟ್ಟು. ನಾವು ಹುಬ್ಬಳ್ಳಿಯಲ್ಲೇ ಊಟ ಮಾಡಿದ್ರಲ್ಲ, ಹಾಗಾಗಿ ಮತ್ತೆ ಇಲ್ಲಿ ಊಟ ಮಾಡಿಲ್ಲ ಅಂತಂದರೆ ಬೇಜಾರಾಗ್ತದೆ ಅಂತ ಅಂದ್ಬಿಟ್ಟು ಕೂತು ಶಾಸ್ತ್ರ ಮಾಡಿದ್ವಿ ಅಷ್ಟೇ. ಮೀನು ಫ್ರೈ, ಆಮೇಲೆ ಕಬಾಬು, ಎಂತೇಳಿ ಮೀನು ಸಾರು, ಈ ಥರದ್ದನ್ನೆಲ್ಲ ಮಾಡಿಟ್ಟಿದ್ರು. ಸೊ ತಿಂದು ತಿಂದು ಇವತ್ತಿನ ದಿನ ಎಲ್ಲರ ಮನೇಲೂ ಅಷ್ಟೇ ಎಲ್ಲ ವೆರೈಟೀಸ್ ವೆರೈಟೀಸ್ ಎಲ್ಲ ಕೊಡ್ತಾಯಿದ್ರಲ್ಲ, ಒಂದು ತಿನ್ನೋದು ಯಾವ್ದು ತಿನ್ನೋದು ಅಂತಲೂ ಗೊತ್ತಾಗ್ತಿರ್ಲಿಲ್ಲ ನೋಡಿ, ಅಷ್ಟು ವೆರೈಟೀಸ್ ಎಲ್ಲ ಇರ್ತಾಯಿತ್ತು. ಹಾಗೆಯೇ ಎಲ್ಲರ ಮನೇಲೂ ಅಷ್ಟೇ ಸ್ವಲ್ಪ ಸ್ವಲ್ಪ ಟೇಸ್ಟ್ ಮಾಡಿದ್ದಷ್ಟೇ. ಮತ್ತು ಇವ್ರ ಮನೇಲೆಲ್ಲ ನೋಡಿ ಈ ಥರ ಗಿಡಗಳನ್ನೆಲ್ಲ ಮಾಡಿದ್ದಾರೆ. ಮತ್ತು ಇವ್ರದ್ದು ಕಂಪೌಂಡ್ ಸುತ್ತಲೂ ಅದು ಒಂಥರ ಶೋ ಗಿಡವನ್ನು ಶೇಪ್ ಕೊಟ್ಬಿಟ್ಟು ಕಟ್ಟಿಂಗ್ ಮಾಡಿದ್ದಾರೆ ನೋಡಿ, ಅದಂತೂ ತುಂಬ ಚೆನ್ನಾಗಿತ್ತು. ಆಮೇಲೆ ಸ್ನೇಕ್ ಪ್ಲ್ಯಾಂಟ್ಸ್ ಅಂತ ಈ ಥರದೊಂದು ನೀರಲ್ಲಿ ಇಡುವಂಥ ಗಿಡ ಎಲ್ಲ ತುಂಬ ಚೆನ್ನಾಗಿ ಮಾಡಿದರು. ಖುಷಿ ಆಯಿತು ನನಗೂ ಕೂಡ.
ನೋಡಿ, ಇವ್ರ ಮನೆಯೆಲ್ಲ ಈ ಥರ ಇದೆ. ಕುಮಟಾ ಇತ್ತು ಇವ್ರ ಮನೆ. ಸಿಟಿಯಲ್ಲೇ ಸ್ವಲ್ಪ ಒಂದು 100 ಮೀಟ್ರ್ ಒಳಗಡೆ ಹೋದರೆ ಸಿಗುತ್ತೆ ನಮ್ಮ ಸುನೀತಕ್ಕನ ಮನೆ. ಹಾಗೆಯೇ ನಾಯಿ ಅಂತೂ ಏನು ಕೂಗ್ತಾ ಇತ್ತು ಅಂತಂದರೆ ನಮ್ಮನ್ನು ನೋಡಿಕೊಂಡು. ಹಾಗೆಯೇ ಇವ್ರ ಮನೆಯೆಲ್ಲ ನೋಡಿ ಈ ಥರ ಉಂಟು. ಊಟ ಮಾಡ್ಕೊಂಡು ಕೈ ತೊಳ್ಕೊಂಡು ಬರ್ತಿದ್ದಂಗೆ ಮತ್ತೆ 4-5 ಪ್ಲೇಟಲ್ಲಿ ತಿಂಡಿಗಳು ನೋಡಿ. ಹಸಿ ಶೇಂಗಾ ಬೇಯಿಸ್ಕೊಟ್ಟಿದ್ದಾರೆ, ಆಮೇಲೆ ಕಲ್ಲಂಗಡಿ ಹಣ್ಣು, ಆಮೇಲೆ ರಸ್ಕು, ಆಮೇಲೆ ಚುಡುವ ಅಂತೆ, ಮತ್ತು ಚಹಾ ಅಂತೆ. ನಾನಂತೂ ಹಸಿ ಶೇಂಗಾವನ್ನು ಸ್ವಲ್ಪ ಟೇಸ್ಟ್ ಮಾಡಿದ್ದೀನಿ ಅಷ್ಟೇ. ಸೊ ಈ ಥರ ಎಲ್ಲ ಇತ್ತು ನೋಡಿ. ಇವರು ಸುನೀತಕ್ಕನ ಮಗ ಭರತ್, ಮಗಳು ಭೂಮಿ ಅಂತ ಮನೇಲಿರಲಿಲ್ಲ. ಹಾಗೆಯೇ ನಾವಿಲ್ಲಿ ಸಂಜೆ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಇದ್ದು ಮತ್ತೆ ಮನೆಗೆ ಹೊರಡ್ತಾ ಇದ್ದೀವಿ. ಸಾಯಂಕಾಲ ಆಗಿಬಿಟ್ಟಿದೆ ಒಂದು 5 ಗಂಟೆ ಮೇಲೇ. ಮತ್ತು ನಾನು ಮನೆಗೆ ಹೋಗಬೇಕು ಇಲ್ಲಿಂದ, ಹಾಗಾಗಿ ಒಂದು 5, 5:30 ಅಷ್ಟೊತ್ತಿಗೆ ಸುನೀತಕ್ಕನ ಮನೆಯಿಂದ ಹೊರಟ್ವಿ. ಹಾಗೆಯೇ 2 ದಿನಕ್ಕೆ ಅಂತ ನೆಂಟರ ಮನೆಗೆ ಹೋಗಿರುವಂಥ ಎಲ್ಲ ವೀಡಿಯೋಸ್ಗಳು ಇವತ್ತಿಗೆ ಎಂಡ್ ಆಗಿದೆ. ಇನ್ನು ಡೈಲಿ ವ್ಲಾಗ್ಸ್ ಬರುತ್ತೆ, ಎಲ್ಲರೂ ಕೂಡ ನೋಡಿ. Thanks for watching.